ಅಧ್ಯಕ್ಷರೇ, ಆಟೋ ರಿಕ್ಷಾ ಚಾಲಕರು ಮೀಟರ್ ಮುದ್ರೆಗಾಗಿ ಪ್ರತಿ ಬಾರಿಯೂ ಮಂಗಳೂರಿನ ಹೊರವಲಯದ ಕುಲಶೇಖರಕ್ಕೆ ಹೋಗ್ತಿರುವಂಥದ್ದು. ಈಗ ಸಾರಿಗೆ ಇಲಾಖೆಯ ಅಧಿಕಾರಿಗಳು ವಾರದ 2 ದಿನಗಳ ಮಟ್ಟಿಗೆ ಮಂಗಳೂರಿನ RTO ಕಚೇರಿಯಲ್ಲಿ ಕಾರ್ಯನಿರ್ವಹಿಸಲು ಅನುಕೂಲ ಆಗುವಂತೆ ಸ್ಥಳಾವಕಾಶವನ್ನು ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರ ಗಮನವನ್ನು ಸೆಳೀತಾ ಇದ್ದೇನೆ. ಈಗಾಗಲೇ ನಾನೇ ಹೇಳ್ಬಿಡ್ತೀನಿ ಸರ್, ನಿನ್ನೆ ಸಚಿವರನ್ನ ಮುಖತವಾಗಿ ಭೇಟಿಯಾಗಿದ್ದೀನಿ. ಸಚಿವರಿಗೆ ಮನವಿ ಪತ್ರವನ್ನು ಕೂಡ ಕೊಟ್ಟಿದ್ದೀನಿ. ಸಚಿವರು ನನಗೆ ಮುಖತವಾಗಿ ವಾರಕ್ಕೆ 2ರಿಂದ 3 ದಿವಸ ಅವಕಾಶಗಳನ್ನು ಮಾಡಿಕೊಡುವ ಹಾಗೆ ಆಯುಕ್ತರಿಗೆ ಹೇಳಿದ್ದಾರೆ. ಆದರೆ ಸಚಿವರೇ, ಒಂದು ದಯವಿಟ್ಟು ಉತ್ತರದಲ್ಲಿ ಮಾತ್ರ ನೀವು ಹೇಳಿದ್ದು ಮೌಖಿಕವಾಗಿ ಹೇಳಿದ್ದಕ್ಕೆ ಮತ್ತು ಈ ಉತ್ತರದಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ. ಇದು RTO ಕಚೇರಿಯಲ್ಲಿ ಮಾಡಿಕೊಡ್ಲಿಕ್ಕೆ ಆಗಲ್ಲ, ನಿಮಗೆ ಹೊರವಲಯದ KPTಯ ಹಿಂದ್ಗಡೆ ಅಲ್ಲಿ ಒಂದು ಗ್ರೌಂಡ್ ಇದೆ, ಆ ಗ್ರೌಂಡಿನಲ್ಲಿ ಮಾಡ್ತಾ ಇರೋದು ಅಲ್ಲಿ ಮಾಡಬೇಕು ಅಂತೇಳಿ ನೀವು ಉತ್ತರದಲ್ಲಿ ಕೊಟ್ಟಿದ್ದೀರಾ. ಮೋಸ್ಟ್ಲಿ ಅಧಿಕಾರಿಗಳು ಕೊಟ್ಟಿರ್ಬೋದು. ಆದರೆ ಒಂದೇನಂತ ಹೇಳಿದ್ರೆ ಆ ಗ್ರೌಂಡಲ್ಲಿ ಅದು ಯಾವುದೇ ರೀತಿಯ ಒಂದು ಅಲ್ಲಿ ವ್ಯವಸ್ಥೆ ಇಲ್ಲ. ಹಾಗಾಗಿ RTO ಕಚೇರಿಯಲ್ಲಿ ಮಂಗಳೂರು ನಗರದಲ್ಲಿ 8,000 ಆಟೋ ರಿಕ್ಷಾಗಳಿವೆ. ಅವರು ಬೇರೆ ಬೇರೆ ಸಮಯ, ಬೇರೆ ಬೇರೆ ದಿನಾಂಕ, ಬೇರೆ ಬೇರೆ ತಿಂಗಳುಗಳಲ್ಲಿ ಅವರು ಈ ಮೀಟರ್ ಮುದ್ರೆಯನ್ನ ಹಾಕುವಂಥದ್ದು ಇರ್ತದೆ. ಹಾಗಾಗಿ ಅವರಿಗೆ ಈ ಹಿಂದೆ ನಮ್ಮ ಸರ್ಕಾರದ ಅವಧಿಯಲ್ಲಿ RTO ಕಚೇರಿಯಲ್ಲೇ ಅವರಿಗೆ ಅವಕಾಶ ಮಾಡಿ ಕೊಡಲಾಗಿತ್ತು. ಆ ಕಚೇರಿಯಲ್ಲಿ ವಾರಕ್ಕೆ 1-2 ದಿವಸವೋ 3 ದಿವಸ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳೋದು ಪುನರಪಿ ತಮ್ಮ ಹತ್ರ ಮನವಿಯನ್ನ ಮಾಡ್ತೇನೆ. ನಾನು ಇನ್ನೊಂದು ಸಚಿವರ ಗಮನಕ್ಕೆ ತರ್ತೇನೆ. ಅಧ್ಯಕ್ಷರೇ, ನಿನ್ನೆ ಸಚಿವರು ಹೇಳಿದ ನಂತರ ಈ ಪ್ರಶ್ನೆಯನ್ನು ನಾನು ಸಾರಿಗೆ ಇಲಾಖೆಗೆ ಹಾಕಿದ್ದನ್ನ ತೆಗೆದು ನಾನು ಕಾನೂನು ಮತ್ತು ಮಾಪನ ಇಲಾಖೆಗೆ ಹಾಕಿಕೊಟ್ಟಿದ್ದೆ. ಆದರೆ ನಿಮ್ಮ ಏನು ಆಫೀಸ್ನಲ್ಲಿ ಅದನ್ನು ಪುನರಪಿ ಸಾರಿಗೆ ಇಲಾಖೆಯವರಿಗೆ ಹಾಕಿಕೊಟ್ಟಿದ್ದಾರೆ. ನಾನು ಸಾರಿಗೆ ಸಚಿವರನ್ನು ಭೇಟಿಯಾದ ನಂತರ ನಿಮ್ಮ ಇಲಾಖೆಗೆ ಬಂದು ನಿಮ್ಮಲ್ಲಿ ಸ್ಪೀಕರ್ ಆಫೀಸಿಗೆ ಬಂದಾಗ ಅದನ್ನು ಸಾರಿಗೆ ಕಟ್ ಮಾಡಿ ಕಾನೂನು ಮತ್ತು ಮಾಪನ ಇಲಾಖೆಗೆ ನಾನು ಪ್ರಶ್ನೆ ಕೇಳಿದ್ದೆ. ಆದರೆ ಪಾಪ ಅವರಿಗೆ ಕಷ್ಟ ಕೊಟ್ಟಿದ್ದೀರಿ, ಅವರಿಗೆ ಈ ಪ್ರಶ್ನೆಯನ್ನು ಹಾಕಿದ್ದಾರೆ.
ಉತ್ತರ ಹೇಳ್ತಾರೆ ಬಿಡಿ.
ಅಲ್ಲ, ಉತ್ತರ ಕೊಟ್ಟಿದ್ದಾರೆ ಅವರು ಒಪ್ಪಿಕೊಂಡಿದ್ದಾರೆ. ಆದ್ರೆ ಉತ್ತರ ವ್ಯತಿರಿಕ್ತ ಬಂದಿದೆ ಸರ್.
ಸರಿ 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 ಸರಿ.
ಅದನ್ನು ನಿನ್ನೆ ಹೇಳಿದಾಗೆ ತಾವು ಉತ್ತರವನ್ನ ಮಾಡಿಕೊಡ್ತೀರಿ ಅಂತ ಹೇಳಿ ನಂಬಿರ್ತೇನೆ.
ಸಭಾಧ್ಯಕ್ಷರೇ.